ನಮಸ್ಕಾರ, ನಾನು ನಿಮ್ಮ ಅನು ಪ್ರಭಾಕರ್ ಮುಖರ್ಜಿ. ಡಾಕ್ಟರ್ ವಿಷ್ಣು ಸೇನೆ ಸಮಿತಿ ಅವ್ರ ಕಡೆಯಿಂದ ಆ, ಯಜಮಾನ ಪ್ರೀಮಿಯರ್ ಲೀಗ್ ಮೂರನೇ ಸೀಸನ್ ಇದೇ ಮೇ ನಾಲ್ಕು ಹಾಗೂ ಐದನೇ ತಾರೀಕು ನಡೀತಾ ಇದೆ. ಈ ಒಂದು ಪ್ರೀಮಿಯರ್ ಲೀಗ್ ನ ಆರ್ಗನೈಸ್ ಮಾಡ್ತಿರೋದು ಯದುನಂದನ್ ಗೌಡ ಹಾಗೂ ಅವರ ಇಡೀ ತಂಡ. ಅವರೆಲ್ರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಭಾಗವಹಿಸ್ತಾ ಇರುವಂತಹ ಎಲ್ಲ ಪ್ಲೇಯರ್ಸ್ಗೂ ಕೂಡ ಆಲ್ the best. ಈ ಒಂದು ಯಜಮಾನ ಪ್ರೀಮಿಯರ್ ಲೀಗ್ ಅಲ್ಲಿ ನಾನ್ ಭಾಗವಹಿಸ್ತೀನಿ, ಬಂದು ಮ್ಯಾಚಸ್ ನೋಡ್ತೀನಿ. ನೀವು ಕೂಡ ಬಂದು ನೋಡಿ ಪ್ಲೇಯರ್ಸ್ ನ ಎನ್ಕರೇಜ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ವಿಷ್ಣು ಸರ್ ನನ್ನ ಆಲ್ ಟೈಮ್ ಫೇವ್ರೆಟ್. ನಾನು ಬಹಳ ಬಹಳ ಎಂಜಾಯ್ ಮಾಡಿ ಕೆಲಸ ಮಾಡಿದಂತ ಒಬ್ಬ ಬಹಳ ಅಮೇಸಿಂಗ್ ನಟ. ಅವ್ರ ಜೊತೆ ನನಗೆ ಬೆಳ್ಳಿ ತೆರೆನ ಹಂಚ್ಕೊಳ್ಳೋಕೆ ಸಿಕ್ತು ಅವಕಾಶಗಳು ಅನ್ನೋದೇ ನನ್ನ ಸೌಭಾಗ್ಯ. ಸೊ ಅವರ ಒಂದು ನೆನಪಿನಲ್ಲಿ ಇದು ಮಾಡ್ತಿರೋದು ನನಗೆ ಬಹಳ ಸಂತೋಷ ಆಗಿದೆ. ಸೊ ಈ ಒಂದು ವಿಷ್ಣು ಡಾಕ್ಟರ್ ವಿಷ್ಣು ಸೇನೆ ಸಮಿತಿಯ ಆ, ಎಲ್ಲ ಮೆಂಬರ್ಸ್ಗೂ ನನ್ನ ಕಡೆಯಿಂದ congratulations and best wishes. Thank you.